ಹಾ ಗೌಡ್ರ ಬಂದ್ರೆ ನಿಮ್ಮ ಹಾದಿನ ಕಾಯಕತ್ತಿದ್ರು ನೋಡ್ರಿ ಎಲ್ಲ ಊರ್ ಜನ. ಏನಾತ್ರಿ, ಹುಡುಕಿದ್ರನ್ರಿ ಮತ್ ಸಿಕ್ರನ್ ಯಾರ? ಹ್ಞೂನಪ್ಪ, ಊರ್ ದೈವದರೆಲ್ಲರೂ ಕೇಳ್ರಿ, ನಾನು ಎಷ್ಟು ಕಷ್ಟಪಟ್ಟು ಹುಡುಕಿನಂದ್ರ ಅಸಾಧ್ಯ. ಅದ್ರ ಹುಡುಕಿ ಹುಡುಕಿ ಲಾಸ್ಟಿಗೆ ಒಂದ್ ಚಲೋ ಮಂತ್ರವಾದಿನ ಹುಡುಕೊಂಡ್ ಬಂದೀನಿ. ಆಮೇಲೆ ರೊಕ್ಕ ಗಿಕ್ಕ ಎಲ್ಲ ಸಜ್ಜು ಮಾಡಿಲ್ಲಪ್ಪ, ಸ್ವಲ್ಪ ಜಾಸ್ತಿನ ಖರ್ಚಾಗತ್ತೆ ಅನ್ಸುತ್ತ.
ಗೌಡ್ರ, ರೊಕ್ಕದ ಚಿಂತೆ ಮಾಡ್ಬೇಡ್ರಿ ನೀವು. ಈಗ ಊರಾಗ ಎಷ್ಟು ಪಟ್ಟಿ ಆಗೈತಿ ಆಗ್ಲಿ, ಅದಕ್ಕೂ ಮ್ಯಾಲೆ ಏನು ಖರ್ಚು ಬರುತ್ತಲ್ಲ ಅದಷ್ಟು ನಾ ಹಾಕ್ತೀನಿ. ಮೊದಲು ಈ ಎಲ್ಲ ಸಮಸ್ಯೆ ಪರಿಹಾರ ಆದ್ರೆ ಸಾಕಾಗೈತಿ. ಈಗ ಹೆಂಗ ಎಲ್ಲದಾರ ಅವ್ರ ಮಂತ್ರವಾದಿ?
ಬರ್ರಿ ಮಂತ್ರವಾದಿಗಳ ಬರ್ರಿ.
ಏ ವೈದ್ಯನ ಲಕ್ಷ್ಮಕ್ಕ, ನಮ್ಮ ಇಜ್ಜಿ ಮೈಯಾಗ ಮತ್ ಮಲ್ಲೇಶಣ್ಣನ ಮೈಯಾಗಿರೋ ದೆವ್ವಗಳು ನೋಡಕ್ ಕೊಟ್ ಚಂದಾಗ ಏನು ಅಂಜಿಕ್ ಬಲಾರ್ದಂಗ ಇಷ್ಟು ದಿವಸ ಆದ್ರೂ ಅವ್ರ ಕುಟಾಗ ಒಡನಾಟಿದ್ರು ನಮ್ಗೆ ಏನ್ ಅನಿಸ್ತಿಲ್ಲ. ಈ ದೆವ್ವ ಬಿಡಿಸೋದು ಈ ಮಂತ್ರವಾದಿ ನೋಡಿದ್ರನ ಗದ ಗದ ಕಾಲು ನಡಕತ್ತಾವ. ಈ ಅಂಜಿಕ್ ಬಂದು ಓಡಬೇಕು ಅನ್ಸತೈತಿ. ಯಾ ನಮ್ನಿ ಅವತಾರದನ ಐತೆ. ಆ ಅಯ್ಯೋ ದೇವ್ರೆ, ಎಲ್ಲರೂ ಇಲ್ಲೇ ನೋಡ್ತೀರ, ಅಲ್ಲಿ ಹಿಂದ್ ನೋಡ್ರಿ, ಅಲ್ಲಿ ಬಂದಾಳಕಿ ಗಡಮಗಲ್ಲ ಹೆಣ್ಮಗಳ ದೆವ್ವ ಬಿಡ್ಸಕ್ಕೆ. ನೋಡ್ರಿ ಯವ್ವ, ಅಂಜಿಕಿನ ಬಂತ ಯವ್ವ ನನಗ. ನೋಡ್ರಿ ಯವ್ವ, ಹಿಂದ ನೋಡ್ರಿ, ತಿರಿ ನೋಡ್ರಿ. ಏ ಯವ್ವ ಲಕ್ಷ್ಮಕ್ಕ, ಮಂತ್ರವಾದಿ ಗಣಮಗ ಅಂದ್ರೆ ಹೆಣ್ಮಗಳು ಅಲ್ಲ, ಇಲ್ಲಿ ನೋಡಕತ್ತೀವಿ, ಆದ್ರೆ ನಮ್ ಹಿಂದ್ ಬಂದ ಪ್ರತ್ಯಕ್ಷಗಳ. ಯವ್ವ, ಮಾಯ ಮಂತ್ರ ಎಲ್ಲ ಬರುತ್ತೆ ಈಕಿಗೆ. ಯವ್ವ ದೇವ್ರೆ, ಈ ದೆವ್ವ ಕಂಚ್ಕೊಳ್ಳಲ್ಲ, ಈ ಬಿಡ್ಸಕ್ಕೆ ಹಂಚ್ಕೊಳಂಗೈತ್ ನೋಡು. ಗೌಡ್ರಿಗೆ ಎಲ್ಲಿ ಬೇರೆ ಯಾರೋ ಚಲೋ ಮಂತ್ರವಾದಿ ಸಿಗ್ಲಿಲ್ಲನೇ, ಇಂತಕ್ಕೆ ನಡ್ಕೊಂಡ್ ಬಂದಾರಲ್ಲ.
ಜಯಕರ, ಈಕಿ ಮಂತ್ರವಾದಿ ಸಾಮಾನ್ಯ ಅಲ್ರಿ. ಇಲ್ಲ ನಮ್ಮ ಕಣ್ಣು ಮುಂದನ ನೋಡಿದ್ರನ ಹೆಂಗ ಮಾಯಮಂತ್ರ ಇಲ್ಲಿದ್ದಕ್ಕೆ ಅಲ್ಲಿರ್ತಾಳ, ಅಲ್ಲಿದ್ದಕ್ಕೆ ಇನ್ನೊಂದ್ ಕಡೆ ಇರ್ತಾಳ. ಮತ್ ಹಿಂಗಿದ್ರ ದೆವ್ವ ಬಿಡ್ಸಕ್ ಸಾಧ್ಯ? ಇವ್ರು ಅಂತಲೇ ಅಪಾರ ವಿದ್ಯೆ ಐತಿ, ಸಾಮಾನ್ಯ ಅಲ್ರಿಕಿ. ಗಂಡ್ಮಕ್ಳು ಅಲ್ರಿ, ಹೆಣ್ಮಕ್ಳು ಮಂತ್ರವಾದಿ. ನೀವು ಗಂಡ್ಮಕ್ಳು ಅಂತ ತಿಳ್ಕೊಂಡ್ರನ? ಅಲ್ಲಲ್ಲ, ಭಾರಿ ಅದಳ್ರಿ. ನಮ್ಮ ಉಜ್ಜಕರ್ ಮೈಯಾಗ ಮತ್ ಮಲೇಷ್ಯನ್ ಮೈಯಾಗಿರ ದೆವ್ವ ಓಡಿಸ್ಬೇಕಂದ್ರ ಈಗಿನ ಸರಿ ಅದಕ್ರಿ. ಅದಕ್ಕೆ ಹಿಡ್ಕೊಂಬಂದಿ ನೋಡ್ರಿ. ಅಂಜಕ್ ಹೋಗ್ಬೇಡ್ರಿ ಪಾಪ, ಒಳ್ಳೆ ಕದ, ಯಾರಿಗೂ ಏನು ಮಾಡಲ್ಲ.
ಅರೆ ಹಾ, ಮಾಲೂಮ್ ಹುವಾಜಿ. ಅಯ್ಯವ್ವ ದೇವ್ರೆ, ಎಂತ ಹಿಡ್ಕೊಂಡ್ ಬಂದ್ರಿ ಗೌಡ್ರಿ ನೀವು? ನೋಡ್ರಿ, ಅಂಜಬೇಡ್ರಿ, ನಾನ್ ಯಾರಿಗೂ ಏನು ಮಾಡಂಗಿಲ್ಲ. ಆ ದೆವ್ವ ಎಲ್ಲದಾವು? ಕಳ್ಸ್ರ ಅವ್ರನ್ನ. ದೆವ್ವನ ಇಲ್ಲಿ ಇಟ್ಕೊಂಡಿಲ್ರಿ, ಆ ಗುಡಿಯಾಗ ಕಟ್ಟಿ ಹಾಕಿವ್ರಿ. ಯಾಕಂದ್ರೆ ಇಲ್ಲಿ ಎಲ್ಲರೂ ಹೋಗ್ಕೊ ಅಂತೇಳಿ ಗುಡಿಯಾಗ ಕಟ್ಟಿ ಹಾಕಿವ್ರಿ. ಹೌದಾ? ನಡ್ರಿ, ಯಾವ ಗುಡಿ ನಡ್ರಿ. ಆ ಊರನ್ ಗುಡಿ ಆದ್ರೆ ಬೇಡ, ನೋಡ ನಡ್ರಿ ಅಲ್ಲಿ ಹೆಂಗೈತೆ ಅಂತ ನೋಡಿ ನಾ ಏನಂತ ಹೇಳ್ತೀನಿ. ಓಹೋ, ಇಲ್ಲದವನ ಇವ ದೆವ್ವಗಳು? ಬಾರಿ ಗಟ್ಟು ದೆವ್ವಗಳು ಬಿಡು ಇವ. ಆಹಾ ಹಾ, ಇವ್ರಿಗೆ ಏನ್ ಮಾಡ್ಬೇಕು ಮಾಡ್ತೀನಿ. ಆ ಅಂದ್ರೆ ಈ ಜಾಗ ಸರಿ ಹೊಂದಂಗಿಲ್ಲ. ಸ್ಮಶಾನ ಅಂತಲೇ ಆದ್ರೆ ಗುಡಿ ಐತೇನ ಮತ್ತೆ?
ಹಾ, ಐತ್ ಐತ್ರಿ. ಸ್ಮಶಾನ ಅಂತಲೇ ಇದು ಐತ್ರಿ, ಭೈರವ, ಕಾಳ ಭೈರವ ಒಂದು ಐತ್ ನೋಡ್ರಿ.
ಹಾ, ಅದ ಆದ್ರೆ ಅಡ್ಡಿ ಇಲ್ಲ ಬಿಡು. ಹೇಳಿ ಮಾಡಿಸಿ ದೇವಸ್ಥಾನ ಆಯ್ತು, ಅಲ್ಲೇ ಕರ್ಕೊಂಬರ್ರಿ ಎಲ್ಲ, ನಾ ಪೂಜೆಗೆ ಹೋಗಿ ಸಜ್ಜು ಮಾಡ್ಕೋತೀನಿ. Laxmiakka, Laxmiakka, ಯಾಕ ನಮ್ಮನ್ನ ಹಿಂಗ್ ಕಟ್ಟಿ ಹಾಕಿರಿ? ನಾವ್ ಗಂಡ ಹೆಂಡತಿ ಏನ್ ಪಾಪ ಮಾಡಿವೆ ಯವ್ವ? ಹಗಲೆಲ್ಲ ಬಂದು ಬಂದು ನಮ್ಮ ಗುಡಿಯಾಗ ಕಟ್ಟಿ ಹಾಕ್ತೀರಿ, ಹೊಡಿತಾರ, ಎಲ್ಲ ಮಾಡ್ತಾರ. ಅಲ್ಲ, ನಮ್ ಏನ್ ತಪ್ಪು ಮಾಡಿವಂತ? ಲಕ್ಷ್ಮಕ್ಕ, ನೀನು ಹಿಂಗ ಮಾಡಕತ್ತೀಯಲ್ಲ. ನೀನ ಗೆಳತಿಯಾಗಿ ನೀನ ನನಗೆ ಬೆಂಗಾಲ ನಿಂದ್ರುವಲ್ಲಿ ಎದಕ್ಕಂತಾನು ಹೇಳುವಲ್ರಿ.
ಯಾಕ ನಮ್ಮನ್ನ ಹಿಂಗೆಲ್ಲ ಚಿತ್ರಹಿಂಸೆ ಕೊಡಕತ್ತೀರಿ? ಹೌದ್ರಿ ಲಕ್ಷ್ಮಕ್ಕರ, ಗೌಡ್ರ, ಎಲ್ಲಾರು ಯಾಕೆ ಹಿಂಗ್ ಮಾಡಕತ್ತೀರಿ ನಮಗ? ನಾವೇನ್ ತಪ್ಪು ಮಾಡಿರಿ? ತಪ್ಪೇನಾರ ಮಾಡಿದ್ರ ಒಟ್ಟು ಬೈದ್ ಬುದ್ಧಿ ಹೇಳ್ರಿ. ಆದ್ರ ಹಿಂಗಿ ನಮ್ಗೆ ಚಿತ್ರಹಿಂಸೆ ಕೊಡೋದು ಅಲ್ರಿ. ಇವ್ರು ಯಾರು? ಎಲ್ಲಿ ಕರ್ಕೊಂಡು ಹೋಗ್ತೀರಿ ನಮ್ಮನ್ನ? ಈ ನಾನು ಈ ಎಷ್ಟೋ ತಾತ ಯಾವಾಗ ನಮ್ಮನ್ನ ಇಲ್ಲಿ ತಂದು ಗುಡಿ ಹಿಂಗ್ ಕಟ್ಟಿಕಿರಿ? ಕಾಲ ನಾವೆಲ್ಲ ಬ್ಯಾನ್ ಆಗಕತ್ತಾವ, ಕೈ ಅನ್ನೋದು ಹಗ್ಗಕ್ಕ ಉರಿಯಾಕತ್ತೈತಿ. ನಮ್ಮನ್ನ ಯಾಕೆ ಕಟ್ಟಿಕಿರಿ ಹಿಂಗ? ಯವ್ವ ವಿಜ್ಜಿ, ಮಲ್ಲೇಶಣ್ಣ, ದಯವಿಟ್ಟು ನಮ್ಮನ್ನೆಲ್ಲ ಕ್ಷಮಿಸ್ರಿ. ಆದ್ರೆ ಈಗ ನಿಮ್ಗೆ ಏನಂತ ಹೇಳಕ್ ಆಗಲ್ಲ, ಆದ್ರೆ ಆಮೇಲೆ ಗೊತ್ತಾಗತ್ತ. ಈಗ ಒಂದ್ ಸ್ವಲ್ಪ ಸಹಿಸ್ಕೊಂಡ್ಬಿಡ್ರಿ. ಏನ್ ಮಾಡಕ್ಕಾಗಲ್ಲ, ಏನು ಮಾಡಕ್ಕಲ್ಲ. ನಮಗ ನೋಡಾಕ ಕಣ್ಣಿಲ್ಲ ಆಗೋಲ್ತು. ಈ ನಿಮ್ಮಿಬ್ಬರಿಗೆ ಇಷ್ಟ ಹಿಂಸೆನ ಏನ್ ಮಾಡೋದು? ಆದ್ರೆ ಒಳ್ಳೇದಾಗ್ಬೇಕಾದ್ರ ಎಲ್ಲ ಅನ್ಭವಿಸ್ಬೇಕಷ್ಟೇ. ಏನ್ ಮಾಡಕ್ಕಾಗಲ್ಲ. ನನಗೆ ಏನು ಹೇಳೋ ಪರಿಸ್ಥಿತಿ ಒಳಗೂ ಇಲ್ಲ. ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೊತ್ತು ಅನುಭವಿಸ್ಬಿಡ್ರಿ, ಎಲ್ಲ ಕಷ್ಟ ಪರಿಹಾರ ಆಗತ್ತ. ಅಲ್ಲ ಲಕ್ಷ್ಮಕ್ಕ, ಆಗಿರೋದ್ರ ಏನ್ ನಮ್ಗಂತದ? ಏನ್ ಕಷ್ಟ ಪರಿಹಾರ ಆಗುತ್ತೆ? ಏನು ನಮ್ಗೇನ್ ಕಷ್ಟ ಆಗೈತಿ? ಅಲ್ಲ, ನಮ್ ಪಾಡಿ ನಾವ್ ಅದೀವಿ, ನಮ್ಮ ಮನ್ಯಾಗ ಗಂಡ ಹೆಂಡತಿ ನಮ್ಮ ಮಗಳು ಅಲ್ಲ. ಈ ನನ್ ಮಕ್ಕಳು ಕಾಣವಲ್ಲು. ಮುಂಜೆ ನಿಂತ್ರ ಹಿಂಗ ಸುಡ ಬಿಸಿಲು, ಕಾಲು ಕೆಳಗ ಸುಡಾತೈತಿ, ತಲೆ ಮೇಲೆ ಸುಡ್ತೈತಿ, ಕಲ್ಲನು ಕಾದವು. ಇದ್ರಾಗ ಹಿಂಗ್ ಬಿಟ್ಟು ಹೋಗಿರಿ ನಮ್ಮನ್ನ ಇಬ್ಬರದು ಕಟ್ಟಿ. ನಮ್ ಯಾಕೆ ಯವ್ವ, ನಾವ್ ಏನಂತ ಮಾಡಿ ಬಿಡ್ರಿ, ನಮ್ಮನ್ನ ಬೀಚ್ ಬಿಡ್ರಿ. ನಿಮ್ ಕೈ ಮುಗಿತೀನಿ, ಕಾಲಿ ಬೀಳ್ತೀನಿ. ಯಾರು ಅವ್ರ ಮಾತಿ ಕರಗ್ಬಿಡ್ರಿ. ಅವ್ರ ಮಾತಿ ಕರಗಿ ನೀವು ಬಿಚ್ಚಿದ್ರ ಮತ್ತೆ ಸಿಗದಿಲ್ಲ. ಅವ್ರನ್ನ ಹಂಗ ಕೈ ಕಟ್ಕೊಂಡ ಎಳ್ಕೊಂಡ ಬರ್ರಿ ಆ ಗುಡಿಗೆ ಬರ್ರಿ, ನಾನೆಲ್ಲ ಸುದ್ದಿ ಮಾಡ್ತೀನಿ. ಯವ್ವ ಜಿ, ವಿಜಿನ ಮಲೇಶಿನ ಇದ್ರಾಗ ನೋಡಕ್ ಆಗವಲ್ತ ಯವ್ವ. ಏನ್ ಕಟಿಪಿಟಿ ಪಡ್ತಾವ ಯವ್ವ, ನೋಡಕ್ ಆಗವಲ್ತ ನನ್ ಕಣ್ಣಲ್ಲೇ. ಹಾ, ಎಲ್ಲರೂ ಹುಷಾರಾಗಿರ್ರಿ, ದೂರ ಸರ್ಕೋರಿ. ದೆವ್ವಗಳು ಏನ್ ಬೇಕಾದ್ರೂ ಆಟ ಆಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಹಿಂದಕ್ಕೆ ಸರ್ಕೊಂಡು ಸುಮ್ಮನೆ ನಿಂತ್ಕೋರಿ, ಯಾರು ನಡಕ್ ಮಾತಾಡ್ಬೇಡ್ರಿ. ನನ್ನ ಮಂತ್ರ ಮಾತಾಡೋ ಮಂತ್ರ ಈಗಿಂದ ಯಾರಾದ್ರೂ ನಡಕ್ ಮಾತಾಡಿದ್ರ ಮಂತ್ರ ಹುಷಿ ಹೋದ್ರೆ ಮತ್ತೆ ಏನಾದ್ರೂ ಅನಾಹುತ ಆಗುತ್ತೆ. ಎಲ್ಲರೂ ಸುಮ್ನಿರ್ರಿ.
ಹಾ ಹಾ ಆಯ್ತ್ ತಗೋರಿ, ಹಂಗ ಇರ್ತೀವಿ. ಕೇಳಿದ್ರಲ್ಲಪ್ಪ, ಕೇಳಿದ್ರಲ್ಲ ಎಲ್ಲಾರು? ಯಾರು ಏನು ತುಟಿ ಪಿಟಕ್ ಅನ್ಲಾರ್ದಂಗ ಸುಮ್ಮನೆ ನಿಂದ್ರಿ. ಏನು ಮತ್ತೆ ಬಿಡ್ರಿ, ಏನೇನು ಅನ್ನಕೋಬ್ರಿ, ಮಿಸ್ಸಿಗಳಕ್ ಹೋಗ್ಬಿಡ್ರಿ, ಸುಮ್ನೆ ನೋಡ್ರಿ ಅಷ್ಟೇ.
ಹಾ ಧೂಮ್ ಧೂಮ್ ರಾಮ್ ಭೀಮ್ ಫಸ್ ಫಟ್ ಸ್ವಾಹ. ಆಬ್ರ ಕಡಾಬ್ರ ಢಾಬ್ರ ಕಾಮ್ರ ಹೂಂ ಫಟ್ ಆಂ ಫಟ್. ಬಾಟ್ಲಿ ಒಳಗೆ ಹೋಗು, ಬಾಟ್ಲಿ ಒಳಗೆ ಹೋಗ್ರಿ. ಹೋಂ ಪಟ್ ಹೋಂ ಪಟ್ ಠಕ್ ಸ್ವಾಹ.
<laughs> ಇಲ್ಲ ಇಲ್ಲ, ನಾವು ಬಾಟ್ಲ್ಯಾಗ ಹೋಗಂಗಿಲ್ಲ, ನಾವಿಕಿ ಮೈ ಬಿಟ್ಟು ಹೋಗಂಗಿಲ್ಲ, ಇಲ್ಲಕ್ಕಿಲ್ಲ, ನಾವು ಹೋಗಕ್ಕಿಲ್ಲ.
ಏ ಮಂತ್ರವಾದಿ ಹೆಂಗ್ಸೆ, ನೀ ಹೆಂಗ್ಸು ನಾನು ಹೆಂಗ್ಸು, ಇಬ್ರು ಒಂದ್ ಸಲ ಫೈಟಿಂಗ್ ಆಗ್ಬಿಡಣ. ಆದ್ರ ನಾನು ಈ ದೇಹ ಬಿಟ್ಟು ಹೋಗಲ್ಲ. ಇಬ್ರು ಗಂಡ ಹೆಂಡತಿ ಬೇಸಿ ಚಂದಾಗಿ ಇವ್ರ ಮೈಯಾಗ ಅದೀವಿ, ನಮ್ಮನ್ನ ಯಾಕೆ ಬಿಟ್ಟು ಕಳಿಸ್ರಿ? ಏ ನಾವೇನ್ ಮಾಡ್ಬಾರ್ದು ತಪ್ಪು ಮಾಡಿಲ್ಲ. ಅಕ್ಕಿ ನಾನು ಹೆಣ್ಮಗಳು, ಆಕಿ ಹೆಣ್ಮಗಳು, ಏನ ದೊಡ್ಡ ನಮ್ನಿ ಚಿರಾಡಿ ಮಂದಿ ಕುಡ್ಸಿ ಹಿಂಗ್ ಮಾಡ್ತಾ. ನನಗಂಡ ಹಲ್ಕಟ್ ನನ್ನ ಮಗ ಬಾರೆ. ಅವಾಗ ಹಿಂಗ ಚಳಿ ಕಲ್ತ್ ಕಲ್ತ್ ಹಿಂಗ್ಸರಂತ ಹೋಗಿ ನಮ್ಮ ಜೀವನ ಅರ್ಧ ಸಾಯಿಸ್ಬಿಟ್ಟೆ. ಇವಾಗ ಬೇರೆ ಯಾವ್ದಾರ ಮೈಯಾಗದಂದ್ರ ಈಗ ಇಂಥ ಹಲ್ಕತ್ ಮಾಡ್ಯಾನ. ಬೇಕಿರ ಅದನ್ನ ಬಾಟ್ಲೆ ಹೋಗಿಸು, ನಾನೇನು ತಪ್ಪು ಮಾಡಿಲ್ಲ, ನಾ ಇಲ್ಲೇ ಇರ್ತೀನಿ ಆರಾಮ. ನೋಡ ಮಂತ್ರವಾದಿ, ನೀನ ನಮಗೆ ಏನಾರ ಕಾಟ ಕೊಡ್ಬೇಡ ಹೇಳಕತ್ತಿ ನೋಡ.
ನನಗ ಎದುರು ಮಾತಾಡಕತ್ತೀರಾ ನೀವು? ಎಷ್ಟು ದೆವ್ವಗಳು ನನ್ನ ನೋಡೀನಿ, ಆದ್ರೆ ನಿಮ್ಮಂತ ನನಗ ಅಸಹ್ಯ ಮಾಡಂತ ದೆವ್ವಗಳನ್ನ ನೋಡೇ ಇಲ್ಲ. ನಾನು ಇನ್ನ ಅಷ್ಟು ದೂರ ಬರ್ತೀನಿ ಅಂದ್ರೆ ಇಷ್ಟು ದೂರದೊಳಗನ ಹುಚ್ಚು ಹೇಳ್ಕೊಂಡು ನಾವೆಲ್ಲ ಈಕಿ ಕೈಯ ಸಿಗಕ ನಾವು ಓಡಕ್ಕಿವಿ, ತಪ್ಪಿಸ್ಕೊಂಡು ಹೋಕ್ಕಿವಿ, ನಿಮ್ಮ ಕೈ ಬೀಳ್ತೀನಿ ಕಾಲಿ ಬೀಳ್ತೀನಿ, ನಮ್ ನೋಡ್ರಿ ನಾವೆಲ್ಲರೂ ಹೋಗ್ತೀವಿ ಅಂತ. ಆದ್ರೆ ನೀವು ನನ್ನ ಎದುರು ನಿಂತ್ಕೊಂಡು ಹೋಗೋದಿಲ್ಲ ಅಂತೀರಾ? ಅದ್ ಹೆಂಗ್ ಹೋಗಲ್ಲ ನಾನು ನೋಡ್ತೀನಿ, ಅದ್ ಹೆಂಗ್ ಹೋಗಲ್ಲ ನಾನು ನೋಡ್ತೀನಿ.
ಅವಾಗಿಂದ ನೋಡ್ತೀನಿ ನೋಡ್ತೀನಿ ಅಂತಿದಿ, ಏನ್ ನೋಡ್ಬೇಕು ನೋಡ್ ನೀನು. ನಾವು ನೋಡಾಕತ್ತೀವಿ.
ಬಾ, ನಾನು ನೀನು ಒಂದ್ ಕೈ ನೋಡ್ಕೊಂಡ ಬಿಡೋಣ, ನೀ ಬಲನ ನಾ ಬಲನ ಅಂತೇಳಿ. ನನಗಿನ್ನ ಸಿಟ್ಟು ತರ್ಸಕತ್ತೀರ ನೀವು. ಮಾಡ್ತೀನಿ ಮುನ್ನ, ಮಾಡ್ತೀನಿ ಮುನ್ನ. ಹಾಂ ಭೀಮ್ ಧೂಮ್ ಡಸ್ ಹಟ್ ಸ್ವಾಹ. ಆಬ್ರ ಕಡಾಬ್ರ ಆಬ್ರ ಕಡಾಬ್ರ ಠಸ್ ಪಟ್ ಠಸ್ ಪಟ್ ಫಸ್. ನಾನು ಅವಾಗಿಂದ ನೋಡಾಕತ್ತೀನಿ, ಅದೇನ ಟುಸ್ ಪಸ್ ಟುಸ್ ಪಸ್ ಟುಸ್ ಪಸ್ ಅಂತ. ಏ ಮಂತ್ರ ಬರೋದಿಲ್ಲ ನಿನಗ? ನಾವು ಎಂತೆಂತ ಮಂತ್ರವಾದಿಗಳು ನೋಡಿವಿ, ಆದ್ರೆ ನಿನ್ನಂತ ಮಂತ್ರವಾದಿ ನೋಡಿಲ್ ಬಿಡು. ಏನು ಮಂತ್ರ ಬರಲ್ಲ, ಸುಳ್ಳ ಡೋಂಗಿ ವೇಷ ಹಾಕೊಂಡ್ ಬಂದು ಎಲ್ಲಾರಿಗೂ ಮಂದಿ ಮೋಸ ಮಾಡಕತ್ತಿದ್ದಿ. ನಮಗಂತೂ ಏನಾಗೋಲ್ತಪ್ಪ, ನಾವ್ ಹೆಂಗದಿ ಹಂಗದಿ ಇಬ್ರು ಗಂಡ ಹೆಂಡತಿ. ನೀನ ಅದೇನೋ ಅಂತಲ್ಲ, ಕೈಲಾಗ್ಲಾರ್ದಾರ ಮೈ ಪರ್ಚ್ಕೊಂಡಿದ್ರಂತ ಹಂಗ ಟುಸ್ ಪಸ್ ಟುಸ್ ಪಸ್ ಅನ್ಕೊಂಡ್ ನಿಂತ್ಬಿಟ್ಟಿದ್ದಿ. ಹೋಗೋಗ ಇಂಗ್ಲೀಷ್ ತರ್ಬಿಟ್ಟಿದ್ದಕ್ಕೆ ಅಲ್ಲೇ ಹೋಗಿ ಬೇರೆ ದೇಶಕ್ಕೆ, ಅದ್ಯಾವ ಅಮೆರಿಕ ಯಾರ ಅಂತಲ್ಲ ಟುಸ್ ಪಸ್ ಮಾತಾಡ್ತಲ್ಲ, ಅಲ್ಲಿ ಹೋದ್ರೆ ಏನಾರ ನಿಮ್ಗೆ ಇಟ್ಟೈತಿ ಕೆಲಸ, ಇಲ್ಲಿ ಏನಾಗಲ್ಲ. ಹೋಗೋಗ್ ಪಾಪ ಯಾಕೆ ಮೈದಾನಕ್ಕೆ ಹೋತಿ ಸುಮ್ಮನೆ. ನೀವು ಬಾಳ ನನ್ನ ಕೆಣಕಕತ್ತೀರಿ, ನನ್ನ ಬಾಳ ಕೆಣಕಕತ್ತೀರಿ. ನಿಮ್ಮನ್ನ ಏನೋ ಹೋಲ್ ಬಿಡು, ಬಾಟ್ಲೆ ಹಾಕಿ ಎಲ್ಲಾರ ಹೋಗೋದು ಹೋದ್ರತ್ತು, ಬಾಟ್ಲಾಗ ಆಯಸ್ ಮುಗಿಯೋವರೆಗೂ ಇರ್ತಾರ ಅಂತ ಮಾಡಿದ್ದೆ. ಆದ್ರೆ ನೀವು ನನ್ನ ಬಾಳ ಕೆಣಕಕತ್ತಿದ್ದಕ್ಕ ನಿಮಗ ಮುಕ್ತಿನೂ ಸಿಗ್ಬಾರ್ದು, ಬೇರೆ ಜನ್ಮಕ್ಕೂ ಹೋಗ್ಬಾರ್ದು. ನೀವು ಹಂಗ ನಡಕ ನಂತರ ಪಿಶಾಚಿಯಾಗಿ ಅಡ್ಡಾಡ್ಕೊಂತಿರ್ಬೇಕು, ಯಾರ ಮೈಯಾಗ ಹೋಗಕ್ಕೂ ಆಗಿರ್ಬಾರ್ದು. ಆ ನಮ್ನಿ ಮಾಡ್ತೀನಿ ನಿಮ್ಮನ್ನ. ಆ ನನ್ನ ಕೆಣಕ್ತಾರ ನೀವು? ಹಾಂ ಢೀಮ್ ರೋಮ್ ಓಂ ಹಂ ಹುಸ್ ಹಂ ಹಂ.
ಏನು ಕೈಲಿ ಕಿಸೆ ಕೈಲಿಲ್ಲ ಅಂತ ಈ ತಲಿ ಬುಡಿನ ಬಾಟ್ಲಿ ಮುಂದಿರ್ತಾಳ. ಅಂದ್ರ ನೀನ್ ಇಟ್ಟು ಮಂತ್ರ ಹೇಳ್ಬಿಟ್ರೆ ಹಂಚ್ಕೊಂಡು ಈ ಬಾಟ್ಲಿ ಹೊಕ್ಕೊಂಡ್ಬಿಡ್ತೀವಿ ಅಂತೇಳಿ. ತಗೊಂಡಡಿ ತಲಿ ಬುಡಿನ ಬಾಟ್ಲಿನ ನೀನ ಹೊಕ್ಕೋ.
ನನ್ನ ಶಕ್ತಿನ ಕೆಣಕ್ತೀರಾ? ನನ್ನ ನನ್ನ ಕೆಣಕ್ತೀರಾ? ಹಾಂ ಢಂ ಢಾಂ ಢೀಂ ಸುಳ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಮಂದಿ ನೋಡ್ಕೋಬೇಕಲ್ಲ ಮಂದಿ. ದೆವ್ವ ನಾವು ನೋಡಿ ಅಂಜಲ್ಲ, ಈಕೆ ಬಿಡ್ಸಕ್ಕೆ ನೋಡಿ ಹಂಚ್ಕೋಬೇಕಲ್ಲ ಮಾಡೋ ಅವತಾರಕ್ಕೆ. ಅಲ್ಲಿಂದ ಇಲ್ಲಿ ಜಿಗಿತಾಳ, ಇಲ್ಲಿಂದ ಅಲ್ಲಿ ಜಿಗಿತಾಳ. ಅದೇನ ಟುಸ್ ಅಂತ ಪಸ್ ಅಂತ ಮಂತ್ರ ಅಂತ, ಇದು ಒಂದ್ ಮಂತ್ರನ.
ನಮ್ಮನ್ನ ಹಿಡಿದು ಬಾಟ್ಲಿ ಹಾಕ್ ಬಂದಾಳ ಕಟ್ಟಿ ಕೆಳಗ್ ಇಲ್ಲಿ ಬಂದ್ ಗುಡಿಯಾಗ ಏನ್ ದೊಡ್ಡ ಮಾಡ್ತಂತೇಳಿ. ಕೈಯೊಂದ ಬಿಚ್ಚಿ ನೋಡು, ನಿನ್ನ ಇದ ಬಾಟ್ಲಿ ಹೋಗಿಸ್ಬಿಡ್ತೀವಿ.
ಆಂ ರೋಂ ಢಾಂ ಆರು ಕಡೆಗೂ ಏನು ಧೋಂ ಧೋಂ ಓಂ ರಾಮ ದಾಸ ಕ ಅಬ್ರು ಆ ಭೂ ಭಾ ಭೂ ಫಟ್.
ಆ ಯಪ್ಪ, ಉರಿ ಮೈ ಉರಿ ಮೈ ಉರಿ, ಯವ್ವ ಯವ್ವ ದೇವ್ರೆ, ಯವ್ವಾ, ತಡೆಕಾಗೋಲ್ತು ತಡೆಕಾಗೋಲ್ತು.
<laughs> ನೋಡಿದ್ರೇನ, ನನ್ನ ಶಕ್ತಿ ಮೇಲೆ ಅಪಹಾಸ್ಯ ಮಾಡಿ ನಗಕತ್ತಿದ್ರಲ್ಲ. ನಿಮ್ಮಂತ ಎಷ್ಟು ದೆವ್ವಗಳು ನೋಡಿಲ್ಲ ನಾನು, ನನ್ನ ಅಪಹಾಸ್ಯ ಮಾಡ್ತೀರ? ಈಗ ನಾ ಹೇಳ್ದಂಗೆ ಕೇಳಿ ಬಾಟ್ಲೆ ಹೊಕ್ಕೊಂಡ್ರಿ ಚಲೋ ಆತು, ಇಲ್ಲ ಅಂದ್ರ ನೋಡಿ ಮನ್ನ. ಇಲ್ಲ ಇಲ್ಲ, ನಾವು ಹೋಗಲ್ಲ, ನಾವು ಹೋಗಲ್ಲ, ಹೋಗಲ್ಲ, ಹೋಗಲ್ಲ. ಇವ್ರ ದೇಹ ಬಿಟ್ಟ ಮೇಲೆ ಬರ್ರಿ. ಹಮ್ ಡುಮ್ ಡಾಮ್ ಡುಮ್ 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 ಡುಸ್ ಹಮ್ ಹಮ್ ಹುಮ್ ಹಮ್ ಹಮ್ ಹಸ್ ಪ ಪ ಪ ಪ ಪಟ್ ಕಿಮ್ ಕಿಮ್ ಹುಸ್ ಡಮ್ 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 ರಾಮ್ ರೀಮ್ ರೋಮ್ ರೋಮ್ ರಾಮ್ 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 ರಾಮ್.
ಏ ಮಂತ್ರವಾದಿ, ಏ ಮಂತ್ರವಾದಿ, ಯಾಕೆ ನಮ್ಮನ್ನ ಹಿಂಗ್ ಕಾಡಕತ್ತಿದಿ? ಬಿಟ್ಬಿಡು ನಮ್ಮನ್ನ. ನಾವೇನ್ ನಿನಗೇನ್ ಮಾಡಿಲ್ಲ, ಏನು ಮಾಡೋದು ಇಲ್ಲ. ನಮ್ಮನ್ನ ಅನಾಯಾಸವಾಗಿ ಬಾಟ್ಲಿ ಹೋಗಿ ನಮ್ಮನ್ನ ದೂರ ಮಾಡ್ಬೇಡ, ಬಿಟ್ಬಿಡು. ನಮ್ಮ ಪಾಡಿ ನಾವು ಅದೀವಿ. ನಾವು ಯಾರಿಗೂ ಊರನ್ನವ್ರಿಗೂ ತೊಂದರೆ ಕೊಟ್ಟಿಲ್ಲ, ನಿನಗೂ ಕೊಡಲ್ಲ, ಯಾರಿಗೂ ಕೊಡೋದು ಇಲ್ಲ. ನಮ್ಮ ಪಾಡಿ ನಾವು ಅದೀವಿ, ಬಿಟ್ಬಿಡು ನಮ್ಮನ್ನ.
ಹೌದು ಮಂತ್ರವಾದಿ, ನೀನು ಒಂದೆಣ್ಣು, ನಾನು ಒಂದೆಣ್ಣು, ಅರ್ಥ ಮಾಡ್ಕೋ ನಮ್ಮನ್ನ. ಯಾಕೆ ಹಿಂಗ್ ಕಾಡಕತ್ತೀರಿ? ನಮ್ ತಪ್ಪತ್ವಾ ನಿನಗ ಕಾಡ್ಸಿದ್ವಲ್ಲ, ಅಪಹಾಸ್ಯ ಮಾಡಿದ್ವಂತ ನಿನ್ ಮನ್ಸಿಗೆ ಬೇಸರ ಆದ್ರೆ ಉದ್ದಕ್ ಸಾಷ್ಟಾಂಗ ಕಾಲಿಗೆ ಬಿದ್ದು ಬಿಡ್ತೀವಿ. ಅರ್ಧ ನಮ್ಮನ್ನ ಏನು ಮಾಡ್ಬೇಡ, ನಮ್ಮ ಪಾಡಿ ನಮ್ಮನ್ನ ಬಿಟ್ಬಿಡು. ಹೆಂಗ ಒಂದ್ ಅದೀವಿ, ನಮ್ಮನ್ನ ತಗೊಂಡೋಗಿ ಬಾಟ್ಲಿ ಹೋಗೋದು ಎಲ್ಲರ ಹಾಕ್ಬೇಡ. ಇಲ್ಲಾಂದ್ರೆ ನಮ್ಮನ್ನ ಬಿಟ್ಬಿಡು, ಈ ದೇಹ ಬಿಟ್ಟು ಹೋಗ್ತೀವಿ, ಎಲ್ಲರ ಬೇರೆ ಕಡೆ ಹೋಗ್ಬಿಡ್ತೀವಿ, ನಮ್ಮನ್ನ ಬಿಟ್ಬಿಡು. ಹಾ, ತಪ್ಪು ಮಾಡಿಲ್ಲ, ತಪ್ಪು ಮಾಡಿಲ್ಲ. ಅನಾಯಾಸವಾಗಿ ಪಾಪ ಇಬ್ರು ಗಂಡ ಹೆಂಡತಿ ಮೈಯಾಗ ನೀವಿಬ್ರು ಗಂಡ ಹೆಂಡತಿ ಹೊಕ್ಕೊಂಡು ಅವರಿಗೆ ಹಿಂಸೆ ಕೊಡಕತ್ತಿರಲ್ಲ, ಹಾ, ಅದೆಲ್ಲ ತಪ್ಪು. ನಿಮ್ದೇನಿದ್ರು ನಿಮ್ಮ ಲೋಕದಾಗ ನೀವು ಅಲ್ಲಿ ಹೋಗ್ಬೇಕು. ಆದ್ರೆ ಇಲ್ಲಿ ಬಂದು ಇನ್ನೊಬ್ರಿಗೆ ಸಹಾಯ ಮಾಡೋದ್ ಬಿಟ್ಟು, ಇನ್ನೊಬ್ರಿಗೆ ಒಳ್ಳೇದ್ ಬಯಸದ್ಬಿಟ್ಟು ಕೆಟ್ಟದ್ ಮಾಡಕತ್ತೀರಿ. ಮತ್ತೆ ಏನ್ ಕೆಟ್ಟದ್ ಮಾಡಕತ್ತೀನಿ ಅಂತೀರ? ಇನ್ನೇನ್ ಮಾಡ್ಬೇಕು ನೀವು? ನಿಮ್ಗ ಇಲ್ಲ, ನಿಮ್ಗ್ ಮಾಡ್ತೀನಿ ನಿಮ್ಮನ್ನ. ಈಗ ನಾ ಹೇಳ್ದಂಗ್ ಬಾಟ್ಲಿ ಒಳಗ್ ಹೋದ್ರಿ ಚಲೋ ಆತು. ಹೋಗ್ರಿ ಬಾಟ್ಲಿ ಒಳಗ.
ಅಯ್ಯಪ್ಪ, ಅಯ್ಯವ್ವ, ಅಯ್ಯೋ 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 ಅಯ್ಯವ್ವ ದೇವ್ರೆ, ವಾ.
<laughs> ಅಂತ ಇಂತ ಎರಡೋ ದೆವ್ವ ಬಾಟಿ ಒಳಗ್ ಹೊಕ್ಕೊಂಡು. ಹಾ, ಇಲ್ಲಿ ಕೇಳ್ರಿ, ಊರನ್ ಜನರೆಲ್ಲಾರು ಕೇಳ್ರಿ. ಈಗ ಇವ್ರ ಮೈಯಾಗ ಇದ್ವಲ್ಲ ಎರಡು ಗಂಡ ಹೆಂಡತಿ ದೆವ್ವ, ಎರಡೂನು ಈ ಬಾಟ್ಲೆ ಹಾಕೊಂಡಿನಿ. ಇವ್ ಎಲ್ಲರ ದೂರ ಹೋಗಿ ಹೋಗುದು, ಇವನ್ ಮತ್ತೆ ವಾಪಸ್ ಬರ್ಲಾರ್ದಂಗ ನಾ ಎಲ್ಲದಕ್ಕ ಮೋಕ್ಷ ಕಾಣಿಸ್ತೀನಿ. ಆದ್ರ ಇವ್ರನ್ನ ಒಂದು ವಾರ ತನಕ ಕಾಯ್ಬೇಕು, ಯಾಕಂದ್ರ ವಾಪಸ್ಸು ಅವ್ರ ಮೈಯಾಗ ಬರೋ ಚಾನ್ಸಸ್ ಇರುತ್ತ. ಅದಕ್ಕ ಇವ್ರನ್ನ ಆದಷ್ಟು ದೇವ್ರ ಗುಡಿಯಾಗ, ಇಲ್ಲ ಅಂದ್ರ ನಾ ಒಂದು ತಾಯ್ತ ಮಾಡಿ ಕೊಡ್ತೀನಿ, ಇಬ್ಬರಿಗೂ ಕೈ ಕಟ್ರಿ. ಆ ತಾಯ್ತ ಕಳಿಲಾರ್ದಂಗ ನೋಡ್ಕೋಬೇಕು ಇವ್ರನ್ನ. ಒಂದು ವಾರಕ್ಕಾದ್ರ ಇವರು ವಾಪಸ್ ಮೊದ್ಲಿನಂಗ ಆಗ್ತಾರ. ಅವು ಏನಾರ ತಾಯ್ತ ಬಿಚ್ಚಿದು ವಾಪಸ್ ದೆವ್ವ ಏನಾರ ಇವ್ರ ದೇಹದೊಳಗ ಮತ್ತೆ ವಾಪಸ್ ಬಂದು ಹೊಕ್ಕೊಂಡು ಆಮೇಲೆ ಏನ್ ಮಾಡಿದ್ರು ಬಿಡ್ಸಕ್ಕಾಗಂಗಿಲ್ಲ. ನಾ ಹೇಳಿ ನೋಡು, ಅವ್ರನ್ನ ಭಾಳ ಹುಷಾರಿ ಕಾಯ್ಕೋಬೇಕು. ಆತಾತ್ರಿ, ನಾವು ನಮ್ ಗೆಳತಿಯರದಿ, ನಾವ್ ನೋಡ್ಕೋತೀವಿ. ನಮ್ ಗೆಳತಿ ಆರಾಮಾಗ ಸಲುವಾಗಿ ಇಷ್ಟೆಲ್ಲ ಕಷ್ಟಪಟ್ಟಿವಿ. ಒಟ್ಟ ಆರಾಮಾದ್ರೆ ಸಾಕು, ಇಬ್ರು ಗಂಡ ಹೆಂಡತಿ ಚಂದಾಗಿ ಮೊದ್ಲಿನಂಗಿರ್ಬೇಕು. ನೀವು ಇಷ್ಟು ಕಷ್ಟಪಟ್ಟು ನೋಡಿದ್ವಲ್ಲ ಪಾಪ, ನೀವು ಎಷ್ಟು ಕಷ್ಟಪಟ್ಟು ಬಿಡಿಸಿದ್ರಿ. ಇದನ್ನ ವ್ಯರ್ಥ ಆಗಕ್ ನಾವು ಬಿಡಂಗಿಲ್ಲ. ಹಗ್ಲಿ ರಾತ್ರಿ ಕಣ್ಣ ಎಣ್ಣೆ ಹಾಕೊಂಡು ವಾರದಲ್ರಿ ಕಾಯ್ತೀವಿ ಕಾಯ್ತೀವಿ. ನಾವ್ ಇವ್ರನ್ನ ಕಾಯ್ಕೊಂಡು ನಮ್ ಗೆಳತಿ ನಾವ್ ಬದುಕಿಸ್ಕೊಂತೀವಿ ವಾಪಸ್. ಆ ದೇವ್ಗಳು ಬರ್ಲಾರ್ದಂಗ್ ನಾವ್ ರಕ್ಷಣೆ ಮಾಡ್ಕೊಂತೀವಿ. ಊರನ್ ಮಂದೆಲ್ಲ ಕಾವಲಾಗಿರ್ತೀವಿ. ನೀವ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ್ರಿ. ನಮ್ ಗೆಳತಿ ಮೊದ್ಲಿನಂಗಾದ್ರೆ ಸಾಕು.
ಹಾ, ಬರ್ರಿ ಮಂತ್ರವಾದಿರ. ಮತ್ತ ನಿಮ್ದು ಅದೇನು ಸಂಭಾವನೆ ಏನು ಮತ್ತ ಬರ್ರಿ ಕೊಡ್ತೀವಿ.
ಇಲ್ಲ ಇಲ್ಲ, ಮೊದಲ ಇವಕ್ಕೊಂದು ಅಂತೆ ಕಾಣಿಸಿ ಆಮೇಲೆ ಸ್ನಾನ ಗಿನ್ನ ಎಲ್ಲ ಮಾಡ್ಕೊಂಡು ಬರ್ತೀನಿ. ಈಗ ಹಂಗೆಲ್ಲ ಬರಬಾರ್ದು, ನಾ ಎಲ್ಲ ಆಮೇಲೆ ಬರ್ತೀನಿ. ನಾನೀಗ ಮೊದಲು ಇವಕ್ಕೆ ಒಂದು ಮೋಕ್ಷ ಕಾಣಿಸಕ್ ಹೋಗ್ತೀನಿ. ಯಾರು ಅಡ್ಡ ಬರಬೇಡ್ರಿ, ಎದರ್ ಬರಬೇಡ್ರಿ. ಆಮೇಲೆ ನಾನು ಹೊಳ್ ನೋಡ್ಲಾರ್ದಂಗ ನಿಮ್ಮ ಪಡೆ ನೀವು ಹೊಳ್ ನೋಡ್ಲಾರ್ದಂಗ ಹೋಗ್ಬಿಡ್ರಿ. ಮತ್ತೆ ಮಂತ್ರವಾದಿಗಳೇ, ಇವ್ರು ಮೂರ್ಛೆ ಬಂದ್ ಬಿದ್ದಾರಲ್ರಿ, ಮತ್ತೆ ಹೆಂಗ್ರಿ ಈಗ? ಯಾರಾರ ಇಬ್ರು ಇಲ್ಲಿರ್ರಿ, ಇದ್ದು ಅವ್ರ ಎದ್ಮೇಲೆ ಆ ತಾಯ್ತ ಕೈ ಕಟ್ರಿ, ನಾ ಕೊಡ್ತೀನಿ. ಅವ್ನ್ ಕಟ್ಕೊಂಡು ಮನೆ ಕರ್ಕೊಂಡೋಗಿ ಇವ್ರ ಜಾಕ ಮಾಡಿಸಿ ಬತ್ತಿ ಬತ್ತಿ ಹಚ್ಚಿ ಬೇಸ್ ಕುಂದ್ರಸ್ರಿ. ಹಾ, ಆತಾತ್ರಿ, ತಾಯ್ತ ಕೊಡ್ರಿ, ಕಟ್ಟೆ ಬಿಡ್ತೀನಿ ಈಗ ಕೈಗೆ. ಆಮೇಲೆ ಏನೋ ಹೊಳ್ ನೋಡ್ ಬಂದ್ರಲ್ಲ ಅದಕ್ಕಂದೆ. ಇಲ್ಲ, ನಾನು ನಿಮ್ಮನ್ ತಿರುಗಿ ನೋಡ್ಲಾರ್ದಂಗ ಇವ್ನ್ ತಗೊಂಡು ದೆವ್ವನ ಹೊಕ್ಕಿನ್ ತಗೋರಿ. ನೀವು ಅವ್ರಿಗೆ ಎಚ್ಚರ ಆದ್ಮ್ಯಾಗ ಅವ್ರು ಕರ್ಕೊಂಡು ಹೋಗ್ರಿ.
ಹಾ, ಆತ್ರಿ. ನೀವೆಲ್ಲ ಮುಗಿಸ್ಕೊಂಡು ಬರ್ರಿ. ನಮ್ಮ ಮನೆ ಅಂತಲೇ ಎಲ್ಲ ನಾವೆಲ್ಲ ಊರನ್ನವ್ರು ಇರ್ತೀವಿ. ನೀವು ಏನ ಎಲ್ಲ ನಿಮ್ದು ಏನೇನೈತಿ ಖರ್ಚು ಪೂಜೆದು ನಿಮ್ದು ಎಲ್ಲ ಎಷ್ಟು ಅಂತ ಹೇಳ್ರಿ, ನಾವು ಅದಕ್ಕೆಲ್ಲ ಸಜ್ಜು ಮಾಡ್ಕೋತೀವಿ.
ಹಾ, ಆತಾತ, ನಾ ಒಂದ್ ಸ್ವಲ್ಪ ಅಲ್ಲಿ ಹೋಗಿ ಬರ್ತೀನಿ. ಸರಿ. ಹಾ, ಇದೇನಾ ಲಕ್ಷ್ಮಕ್ಕ, ಒಮ್ಮೆ ಮಕ್ಕಳಿಗೆ ಮಾಯನ ಆಗ್ಬಿಟ್ಲಲ್ಲ ಮಂತ್ರವಾದಿ. ಅಯ್ಯೋ ದೇವ್ರೆ, ಬಾರಿ ಬಿಡವ ಈ ಮಂತ್ರವಾದಿ ಈಕೆ. ಯವ್ವಾ, ಹೋಲ್ ಬಿಡ್ಲೆ, ಹೆಂಗ ಒಂದು ಇವ್ರಿಬ್ಬರು ಮೈಯಾಗಿರೋ ದೆವ್ವ ಹಿಡ್ಕೊಂಡು ಹೊಂಟ್ಲಲ್ಲ, ಇವ್ರ ಮೈಯಾಗಿನ ದೆವ್ವ ಬಿಡಿಸಿದ್ಲಲ್ಲ, ಯವ್ವಾ ಸಾಕು. ಅಂತ ದೊಡ್ಡ ಮಂತ್ರವಾದಿಗೆ ನಾನು ನೋಡ್ದೇನ ಎಷ್ಟು ಮಸ್ಕಿರಿ ಮಾಡಕತ್ತಿದ್ವು, ಹೆಂಗ್ ಕಾಟ ಕೊಡಕತ್ತಿದ್ವು, ಹೋಗಲ್ಲ ಅಂತ ಹೆಂಗ್ ಹಠ ಹಿಡಿದು ಕುಂತಿದ್ವು ನೋಡ್ದೇನೆ, ಹೆಂಗ್ ಮಾಡತ್ತಿದ್ವು ಎರಡು ಗಂಡ ಐತಿ. ಯವ್ವ ಯವ್ವ, ತೊಲಗಿದ್ವಲ್ ಬಿಡ ಯವ್ವ ಪೀಡ. ಯವ್ವ, ನಮ್ಮ ಮತ್ತೆ ನನ್ ಗೆಳತಿ ನಂಗೆ ಸಿಗ್ತಾಳ. ಒಟ್ಟ ಅವ್ರ ಬಾಳೆ ಸುದ್ದಾದ್ರ ಸಾಕ ಯವ್ವ.